ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. So ಇವತ್ತಿನ ನನ್ನ ಲಾಗ್ ಬಂದು ಅಪ್ಪನ ಮನೆಯ ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ನಮ್ಮ ದೊಡ್ಡಪ್ಪನ ಮೊಮ್ಮಗಳದ್ದು ಒಂದು ಆರತಿ ಶಾಸ್ತ್ರ ಇತ್ತು. ಸೊ ಹಂಗಾಗಿ ಎಲ್ಲರೂ ಕೂಡ ಹೊರಟಿದ್ವಿ. ಹಾಗೆ ಸೊ ಅಕ್ಕ ಭಾವ ಕೂಡ ಹೊರಟಿದ್ರು. ಹಾಗಾಗಿ ಅವರು ಅವ್ರ ಊರಿಂದ ಕಡೆಯಿಂದ ಬಂದರು, ನಾವು ಈ ಕಡೆಯಿಂದ ಬಂದ್ವಿ. ಬೈ ಮಿಸ್ ಆಗಿ ನಾವಿಬ್ಬರು ಈ ರೀತಿ ಮೀಟ್ ಆದ್ವಿ. ಸೊ ಸತೀಶ್ ಅವರು ರೇಗಿಸ್ತಾ ಇದ್ರು, ಅಕ್ಕ ಮತ್ತು ಭಾವನ ಮಂಜುಳಾ ಮತ್ತು ರಾಜ್ಕುಮಾರ್ ಥರ ಬೈಕಲ್ಲಿ ಹೋಗ್ತಾ ಇದ್ದೀರಾ ಅಂತೆಲ್ಲ. ಸೊ ಫೈನಲಿ ಊರಿಗೆ ಹೋದ್ವಿ. ತಿಂಡಿಗೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡಿಸಿದ್ರು. ಸೊ ತಿಂದ್ಕೊಂಡು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ ಫಂಕ್ಷನ್ ಎಲ್ಲ ಶುರುವಾಗೋದು ಅಂತ ಹೇಳಿದ್ರು. ಹಂಗಾಗಿ ಅಮ್ಮನ ಮನೆಗೆ ಹೋಗಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆಯೇ ನಮ್ಮ ದೊಡ್ಡಪ್ಪನ ಮಗಳು ಎಲ್ಲರೂ ಕೂಡ ಬಂದಿದ್ದರು. ಸೊ ಅವ್ರ ಜೊತೆ ಎಲ್ಲ ಒಂದಷ್ಟು ಮಾತಾಡ್ತಾ ಕೂತಿದ್ವಿ.
ನೆಕ್ಸ್ಟ್ ಅಥವಾ ಮಕ್ಕಳ ಪೇರೆಂಟ್ ಯಾರು?
ಹಾಗೆಯೇ ಇವಳು ಬಂದು ನಮ್ಮ ಅಣ್ಣನ ಮಗಳು. ಸೊ ಅವಳು ಬಂದು ಅತ್ತೆ ಅಂತ ಹೇಳಿ ಬಂದು ಜೊತೆಗೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ಲು. ಹಾಗೆಯೇ ಇವಾಗ ಹೊಸ ಕಾನ್ವೆಂಟ್ಗೆಲ್ಲ ಸೇರ್ಕೊಂಡಿದ್ಲು, ಫಸ್ಟ್ LKGಗೆ ಸೇರ್ಕೊಂಡಿದ್ದಾಳೆ. ಹಂಗಾಗಿ ಅವಳ ಕಾನ್ವೆಂಟ್ ಎಲ್ಲ ಹೇಗೆ ಏನು ಅಂತ ಕೇಳ್ತಾ ಇದ್ದೆ. ಸೊ ಕಾನ್ವೆಂಟ್ಗೆ ಎಲ್ಲ ಸೇರ್ಕೊಂಡಿದ್ದೀನಿ ಹೊಸದಾಗಿ ಅಂತೆಲ್ಲ ಹೇಳ್ತಾ ಇದ್ದೆ. ಹಾಗೆಯೇ ಕಾನ್ವೆಂಟ್ಗೆ ಅಮೌಂಟ್ ಎಲ್ಲ ಕಟ್ತಾರಲ್ವ ಫೀಸ್ ಅಂತ ಹೇಳಿ, ಸೊ ಅದೆಲ್ಲ ಕಟ್ಟಿದ್ದ. ಹಾಗಾಗಿ ಅವರ ಕ್ಲಾಸ್ ಕಡೆಯಿಂದ ಒಂದಷ್ಟು ನೋಟ್ ಬುಕ್ಸ್ಗಳಾಗಿರ್ಬೋದು, ಯೂನಿಫಾರ್ಮ್ ಮತ್ತು ಬ್ಯಾಗ್ ಮತ್ತು ಪೆನ್, ಈ ರೀತಿ ಎಲ್ಲ ಒಂದು ಐಟಮ್ಸ್ಗಳನ್ನ ಕೊಟ್ಟಿದ್ದರು. ಸೊ ಅದನ್ನೆಲ್ಲ ಫ್ರೀಯಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ಲು. ಸೊ ಎಲ್ಲರೂ ನಗ್ತಾ ಇದ್ವಿ. ಸೊ ಫೀಸ್ ಅಮೌಂಟಲ್ಲೇ ಇದನ್ನೆಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಿಲ್ಲ, ಬಟ್ ಫ್ರೀ ಕೊಟ್ಟಿದ್ದಾರೆ ನನಗೆ ಅಂತೆಲ್ಲ ಹೇಳ್ಕೊಂಡು ಖುಷಿ ಪಡ್ತಾಯಿದ್ಲು. ಸೊ ಅದನ್ನು ನೋಡ್ಕೊಂಡು ನಗ್ತಾ ಇದ್ವಿ ಎಲ್ಲ. ಹಾಗೆಯೇ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ಲೆಮನ್ ಆ್ಯಂಡ್ ಸ್ಪೂನ್ ಗೇಮ್ ಕೂಡ ಇಟ್ಟಿದ್ದರು. ಸೊ ಇವಳು ಬಂದು ನಮ್ಮ ಅಣ್ಣನ ಮಗಳು ಸಿಂಚನ ಅಂತ ಹೇಳಿ ತುಂಬಾ ಕ್ಯೂಟಾಗಿ ಕಾಣ್ತಾ ಇದ್ಲು. ಆ್ಯಕ್ಚುಲಿ ಅವರು ತುಂಬಾ ಐಡಿಯಾಸ್ಗಳೆಲ್ಲ ಇಟ್ಕೊಂಡಿದ್ರು. ರಂಗೋಲಿ ಸ್ಪರ್ಧೆ ಮತ್ತು ಒಂದಷ್ಟು ಸಿಂಗಿಂಗ್ ಕಾಂಪಿಟೇಷನ್ಸ್ ಈ ಥರ ಎಲ್ಲ ಏನೇನೋ ಮಾಡೋಣ ಅಂತ ಐಡಿಯಾ ಎಲ್ಲ ಹಾಕ್ಕೊಂಡಿದ್ರು. ಬಟ್ ಎಲ್ಲ ತುಂಬಾ ಹರಿಬರಿ ಆಗೋಯ್ತು. ಮೂರು ಮಕ್ಕಳನ್ನ ಬಿಟ್ಟು ಒಂದು ಸರಿ ಮಾಡಿಸಿದ್ರು, ಹಾಗೆಯೇ ಇನ್ನೊಂದಷ್ಟು ಮಕ್ಕಳನ್ನ ಬಿಟ್ಟು ಒಂದು ಸರಿ ಮಾಡಿಸಿ ಹೀಗೇ ಫೈನಲ್ಗೆ ಬಂದವ್ರಿಗೆ ಪ್ರೈಸ್ ಎಲ್ಲ ಕೊಟ್ಟರು.
ಇನ್ನೊಂದ್ಸಲ ಆಟ ಇರುತ್ತೆ ಮತ್ತೆ. ರೆಡಿ 1 2 3 ಹೇಳ್ತೀನಿ. ರೆಡಿ 1 2 3. ಇಲ್ಲಿ ಕರೆಕ್ಟ್ ಪಟ್ಟೆ ತುಳಿಬೇಕು ಇಲ್ಲಿ. ಇಲ್ಲಿ ಈ ಪಟ್ಟೆ ತುಳಿದು ನೆಕ್ಸ್ಟ್ ಅಲ್ಲಿ ಬ್ಲೂ ಪಟ್ಟೆ ಇದೆಯಲ್ಲ ಅದನ್ನ ತುಳಿದ್ರೆ ಅವರು ಫಸ್ಟ್ ಸೆಲೆಕ್ಟ್ ಆಗ್ತಾರೆ. ರೆಡಿ 1 2 3. ಟಚ್ ಮಾಡಬಾರ್ದು ಒಬ್ರಿಗೊಬ್ರು. ನಿಧಾನ, ಇವರಿಬ್ರು ತುಳಿದಿಲ್ಲ. ಯಾರು? ಭೂಮಿಕಾ. ಅಲ್ಲಿ ಬ್ಲೂ ಪಟ್ಟೆ ನಿಂತಿಲ್ಲ ಕರೆಕ್ಟ್ ಆಗಿ. ಇಲ್ಲಿ ಬ್ಲೂ ಪಟ್ಟೆ ಇಲ್ಲಿ ತುಳಿದ್ಬಿಟ್ಟು ಹೋಗ್ಬೇಕು. ರೆಡಿ, ಇದು ಫೈನಲ್. ರೆಡಿ ರೆಡಿ 1 2 3.
ಇಲ್ಲಿ ತುಳಿಬೇಕು.
ತುಳ್ದಾ? ತುಳ್ದವ್ರು? ರೆಡಿ, ಇನ್ನೊಂದ್ಸಲ ಲಾಸ್ಟ್. ಇಲ್ಲಿ ಬಟ್ಟೆ ಎರಡು ಕಾಲು ಬರ್ಬೇಕು. ಇಲ್ಲಿ ಸ್ಲೋ ಮಾಡಿ, ಇಲ್ಲಿ ಇಲ್ಲಿ ಬಂದು ತಿರುಗಿ ಇಲ್ಲಿ.
ಎರಡು ಕಾಲು, ಎರಡು ಕಾಲು ಹೋಗ್ಬೇಕು.
ಇಲ್ಲಿ ಎರಡು ಕಾಲು ಬಂದು ಟರ್ನ್ ಆಗಿ ಆಮೇಲೆ ಹೋಗ್ಬೇಕು. ಟರ್ನ್ ಆಗ್ಬೇಕು. ಇಲ್ಲಿ ನಿಂತು ನಿಂತು ಹೋಗಿಬೇಕು. ಇಲ್ಲಿ ಈ ಕಡೆ ತಿರುಗಿ, ಇಲ್ಲಿ ಬಂದು ಲಾಸ್ಟ್ ಬಂದು.
ಹಾಗೆಯೇ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಪಾರ್ಟಿಸಿಪೇಟ್ ಎಲ್ಲ ಮಾಡಿದ್ರು. ಬಟ್ ಸ್ವಲ್ಪ ಲೆಂತ್ ಕಡಿಮೆ ಇದ್ದಿದ್ದರಿಂದ ಸ್ವಲ್ಪ ಬೇಗ ಬೇಗನೆ ಬಂದುಬಿಡ್ತಾಯಿದ್ರು ಮಕ್ಕಳು. ಹಂಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು ಮಕ್ಕಳಿಗೆ. ಹಾಗೆಯೇ ಇವಳು ಬಂದು ನಮ್ಮ ಅಣ್ಣನ ಮಗಳು ಸಿಂಚನ ಅಂತ ಹೇಳಿ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ಲು. ಹಾಗೆಯೇ ಪ್ರೋಗ್ರಾಮ್ ಎಲ್ಲ ಮುಗೀತು. ಹಾಗೆ ಶಾಸ್ತ್ರಗಳೆಲ್ಲ ಮುಗಿದ್ಮೇಲೆ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ರು ಎಲ್ಲರೂ. ಹಾಗೆಯೇ ನಮ್ಮ ರಿಲೇಟಿವ್ಸಲ್ಲೇ ನನಗೆ ಒಂದಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರಲ್ವ, ಸೊ ಅವರೆಲ್ಲ ಕೇಳ್ತಾಯಿದ್ರು ವ್ಲಾಗ್ಸ್ ಎಲ್ಲ ಯಾಕೆ ಹಾಕಿಲ್ಲ ಹಂಗೆ ಹಿಂಗೆ ಅಂತೆಲ್ಲ ಕೇಳ್ತಾಯಿದ್ರು. ಸೊ ಅವ್ರ ಜೊತೆ ಎಲ್ಲ ಒಂದಷ್ಟು ಹೊತ್ತು ಮಾತಾಡ್ತಾ ಇದ್ದೆ ನಿಂತ್ಕೊಂಡೆಲ್ಲ.
ಅಕ್ಕ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ.
ಹಾಗೆಯೇ ಇವರು ಕೂಡ ರಾಣಿ ಅಂತ ಹೇಳಿ ನನ್ನ ಹಳೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರು. ಸೊ ಹೊಸ ಅಕೌಂಟ್ ಇರಲಿಲ್ಲ. ಸೊ ಹಂಗಾಗಿ ಅವಳು ಕೂಡ ಕೇಳಿ ಎಲ್ಲ ಲಿಂಕ್ ಎಲ್ಲ ತಗೊಂಡು ಅವಳು ಕೂಡ ಸಬ್ಸ್ಕ್ರೈಬ್ ಆದಳು. ಸೊ ಅಷ್ಟರಲ್ಲಿ ಊಟ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡ್ವಿ ಎಲ್ಲರೂ. ಹಾಗೆಯೇ ಊಟ ಎಲ್ಲ ಮುಗಿದ ನಂತರ ಒಂದಷ್ಟು ಸಾಂಗ್ಸ್ ಎಲ್ಲ ಪ್ಲೇ ಮಾಡ್ತಾಯಿದ್ರಲ್ವ, ಸೊ ಹಾಗೆಯೇ ಒಂದಷ್ಟು ಮಕ್ಕಳೆಲ್ಲ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅದರಲ್ಲಿ ಈ ಒಂದು ಪಿಂಕ್ ಡ್ರೆಸ್ ಹಾಕಿರೋ ಹುಡುಗಿ ಅಂತೂ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು, ಎಲ್ಲರನ್ನೂ ಅಟ್ರ್ಯಾಕ್ಟ್ ಮಾಡ್ತಾಯಿದ್ಲು. ಅವಳ ಒಂದು ಫೇಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಅವಳು ಕೊಡುವಂಥ ಮೂಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಸಾಂಗಿಗೇನು ಅವಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು. ಇಂಥ ಡ್ಯಾನ್ಸ್ ಗೊತ್ತಿಲ್ಲ ಅನ್ನೋಗಿಲ್ಲ, ಯಾವ ರೀತಿ ಡ್ಯಾನ್ಸ್ಗಳು ಹಾಕಿದ್ರು ಕೂಡ ಅಷ್ಟೇ ಚೆನ್ನಾಗಿ ಸ್ಟೆಪ್ಸ್ ಹಾಕ್ತಾಯಿದ್ಲು. ಸೊ ಎಲ್ಲರೂ ಕೂಡ ಅವಳನ್ನು ತುಂಬಾ ಹೊಗಳ್ತಾಯಿದ್ರು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಹೆಣ್ಮಕ್ಳೇ ಹಂಗೆ ಅಲ್ವಾ, ತುಂಬಾ ಕ್ಯೂಟ್, ಯಾವಾಗಲೂ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ನಗ್ನಗ್ತಾ ಇರ್ತಾರೆ. ಸೊ ಅದೇ ಒಂಥರ ಚೆಂದ ನೋಡಲಿಕ್ಕೆ. ಹಾಗೆಯೇ ನಮ್ಮ ಅಣ್ಣನ ಮಗ ಒಬ್ಬ ರೇವಣ್ಣ ಅಂತ ಹೇಳಿ ಅವ್ರ ಮಗ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದ. ಸೊ ಎಲ್ಲರೂ ಕೂಡ ನಗ್ತಾ ಇದ್ವಿ ಅಷ್ಟರಲ್ಲಿ. ಸೊ ನೆಕ್ಸ್ಟ್ ನಮ್ಮ ಅಣ್ಣನ ಅಕ್ಕನ ಮಗಳಿದ್ದಾಳೆ, ಹಾಗೆಯೇ ಅಕ್ಕನ ಸೊಸೆ ಎಲ್ಲ ಇದ್ದಾರಲ್ವ, ಅವರು ಕೂಡ ಎಲ್ಲರೂ ಡ್ಯಾನ್ಸ್ ಮಾಡಲಿಕ್ಕೆ ಶುರು ಮಾಡಿದ್ರು. ಎಲ್ಲರೂ ಲೇಡೀಸ್ ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಅವ್ರಿಗೂ ಕೂಡ ಜೋಶ್ ಇತ್ತು. ಸೊ ಹಂಗಾಗಿ ಸಾಂಗ್ಸ್ ಎಲ್ಲ ಪ್ಲೇ ಮಾಡಿಸ್ಕೊಂಡು ಒಂದಷ್ಟು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಸೊ ಅವರು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಒಬ್ಬರು ಸ್ಟಾಪ್ ಮಾಡ್ತು ಅಂದರೆ ಇನ್ನೊಬ್ಬರು ಕೂಡ ಸ್ಟಾಪ್ ಮಾಡ್ತಾಯಿದ್ರು. ಸೊ ಹಂಗಾಗಿ ಎಲ್ಲರೂ ಮಾಡಿ ಒಟ್ಟಿಗೆ ಅಂತ ಹೇಳಿದ್ಮೇಲೆ ಸೊ ಎಲ್ಲರೂ ಜಾಯಿನ್ ಆಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು, ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು.
ಹಾಗೆಯೇ ನೋಡ್ತಾ ಇರ್ಬೋದು, ನಮ್ಮ ಅಣ್ಣನ ಮಗಳು ಸಾನು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಫಸ್ಟ್ ಫಸ್ಟ್ ಆ ಹುಡುಗಿ ಇದ್ದಾಗ ಅಷ್ಟೇನು ಡ್ಯಾನ್ಸ್ ಎಲ್ಲ ಮಾಡಲಿಲ್ಲ, ಬಟ್ ಆ ಹುಡುಗಿ ಹೋದ್ಮೇಲೆ ಡ್ಯಾನ್ಸ್ ಎಲ್ಲ ಚೆನ್ನಾಗೇ ಮಾಡಿದ್ಲು. ಅದಕ್ಕಲ್ವ ಹೇಳೋದು, ಹೆಣ್ಮಕ್ಳ ಜೊತೆ ಹೆಣ್ಮಕ್ಳು ಸೇರಿದಾಗ ಒಬ್ರಿಗೊಬ್ರು ಇನ್ಸ್ಪೈರ್ ಆಗ್ತಾರೆ. ಸೊ ಅವ್ರು ಮಾಡಿದಾಗ ನಾವು ಮಾಡಬೇಕು ಅನ್ನೋ ಜೋಶ್ ಆಗುತ್ತೆ. ಸೊ ಅವಳು ಕೂಡ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಹಾಗೆಯೇ ಇದೆಲ್ಲ ಮುಗಿಸಿ ನೈಟ್ ನಾವು ಅಲ್ಲೇ ಉಳ್ಕೊಂಡ್ವಿ ಅಪ್ಪನ ಮನೇಲೇ. ಸೊ ಉಳಿದವ್ರಿಗೆಲ್ಲ ಒಂದು ಮಿನಿ ಆರ್ಕೆಸ್ಟ್ರಾ ಥರ ಇಟ್ಕೊಂಡು ಎಲ್ಲರೂ ಸಾಂಗ್ಸ್ ಎಲ್ಲ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಎಲ್ಲರೂ ಸಾಂಗ್ಸ್ ಎಲ್ಲ ಹೇಳಿದ್ರು. ನಮ್ಮ ದೊಡ್ಡ ಭಾವ ಇದ್ದಾರಲ್ಲ, ಅವರು ತುಂಬ ಚೆನ್ನಾಗಿ ಸಾಂಗ್ಸ್ ಎಲ್ಲ ಹೇಳ್ತಾರೆ, ಅದ್ಭುತ ಗಾಯಕರು ಅಂತಲೇ ಹೇಳ್ಬೋದು. ಸೊ ಅವರು ಹಾಗೆಯೇ ಸತೀಶ್ ಅವರು ಮತ್ತು ನನ್ನ ಮೈದುನ ಎಲ್ಲರೂ ಕೂಡ ಸಾಂಗ್ಸ್ ಎಲ್ಲ ಹೇಳಿದ್ರು. ಹಾಗೆಯೇ ಅಣ್ಣ ಕೂಡ ಒಂದು ಸಾಂಗ್ಸ್ ಹೇಳ್ದ. ಹಾಗೆಯೇ ಹಾಗೆಯೇ function ಎಲ್ಲ ಮುಗಿಸ್ಕೊಂಡು ಒಂದಷ್ಟು ರಿಲೇಟಿವ್ಸ್ ಎಲ್ಲ ಮನೆಗೆ ಬಂದಿದ್ದರು. ಸೊ ಎಲ್ಲರಿಗೂ ನಮ್ಮ ಅಣ್ಣನ ಹೆಂಡ್ತಿ ಲತಾ ಎಲ್ಲರಿಗೂ ಕಾಫಿ ಟೀ ಎಲ್ಲ ಮಾಡಿಕೊಟ್ಲು. ಸೊ ಎಲ್ಲರೂ ಒಂದಷ್ಟು ಹೊತ್ತು ಮಾತಾಡ್ತಾ ಎಲ್ಲ ಕೂತಿದ್ವಿ. ತುಂಬ ಹೊತ್ತು ಎಲ್ಲರೂ 12 ಗಂಟೆ 1 ಗಂಟೆವರೆಗೂ ಎಲ್ಲರೂ ಜೊತೆಗೇ ಈ ರೀತಿ ಕಾಲ ಕಳೆದ್ವಿ. ನಮ್ಮ ದೊಡ್ಡ ಭಾವ ಸತೀಶ್ ಅವರು, ಹಾಗೆಯೇ ನಮ್ಮ ಅಣ್ಣ ಮತ್ತು ನನ್ನ ಮೈದುನ ಎಲ್ಲರೂ ಸೇರಿಕೊಂಡು ಸಾಂಗ್ಸ್ ಎಲ್ಲ ಹೇಳಿದ್ರು. ಎಲ್ಲರೂ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹೇಳ್ತಾ ಇರ್ತಾರೆ ಸಾಂಗ್ಸ್ ಎಲ್ಲ. ಸೊ ಎಲ್ಲರಿಗೂ ತುಂಬಾ ಇಂಟ್ರೆಸ್ಟ್. ಹಾಗೆಯೇ ನಮ್ಮ ಇವನು ಬಂದು ನಮ್ಮ ಅಣ್ಣ, ಸೊ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡ್ದ. ದೇವರ ದುಡ್ಡು ಫಿಲಮಲ್ಲಿ ಒಂದು ಸಾಂಗ್ ಇದೆ ಅಲ್ವಾ, ಆ ಒಂದು ಸಾಂಗಿಗೆ ಈ ರೀತಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ತೋರಿಸ್ದ. ತುಂಬಾ ಖುಷಿ ಪಟ್ಟರು ಎಲ್ಲ. ಒಂಥರ ಇನ್ವಾಲ್ವ್ ಆಗಿಬಿಡ್ತಾರೆ ಅಣ್ಣ ಫುಲ್ ಅದರಲ್ಲಿ. ಯಾವುದೇ ಒಂದು ಪಾತ್ರ ಆದರೂ ಅಷ್ಟೇ ಜೀವ ತುಂಬಿ ಅದಕ್ಕೆ ಈ ರೀತಿ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾ ಇರ್ತಾನೆ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಒಳಗಿನ ಕಣ್ಣನ್ನು ತೆರೆಸಿದನು ಈ ರೀತಿ ಒಂದು ಸಾಂಗ್ ಇದೆ ಅಲ್ವಾ, ಈ ಒಂದು ಸಾಂಗಿಗೆ ಅಣ್ಣ ಆ್ಯಕ್ಟಿಂಗ್ ಮಾಡಿದ್ದು. ತುಂಬ ಆಸೆ ಇತ್ತು ಆ ಸಾಂಗ್ ಜೊತೆ ಈ ಒಂದು ಆ್ಯಕ್ಟಿಂಗ್ನ ಹಾಕಬೇಕು ಅಂತ, ಬಟ್ ಏನು ಮಾಡಲಿಕ್ಕಾಗಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ. ಸೊ ನಾನು ಅದನ್ನು ಸಾಂಗ್ಸ್ ಹಾಕ್ತಾಯಿಲ್ಲ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ, ಹಾಗೆಯೇ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then, bye, take care.